Soujanya ಅತ್ಯಾಚಾರ ಕೊಲೆ ಪ್ರಕರಣ ದೇಶಾದ್ಯಂತ ಪ್ರತಿಯೊಬ್ಬರ ಮನೆ ಮನಸ್ಸಲ್ಲೂ ಸಹ ರೀಚ್ ಆಗಿದೆ. ಇವತ್ತು ಸೌಜನ್ಯಳ ಹೋರಾಟಕ್ಕಾಗಿ Mahesh thimarodi ಅಣ್ಣವರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಇದೇ ಏಪ್ರಿಲ್ 6ನೇ ತಾರೀಕು ಒಂದು ಬೃಹತ್ ಜಾಥಾ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ರು ದೇಶದಿಂದ, ರಾಜ್ಯದಿಂದ, ಮೂಲೆ ಮೂಲೆಯಿಂದನೂ ಜಾತಿ ಧರ್ಮ ಎಲ್ಲವನ್ನು ಬಿಟ್ಟು ನಮ್ಮ ಮನೆ ಮಗಳು ಹೆಣ್ಮಗಳು ಸೌಜನ್ಯ ಅಂತ ಹೇಳಿ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ಉದ್ದೇಶ ಇಷ್ಟೇ, ಏನು ಒಂದು ಹೈಕೋರ್ಟ್ ಆರ್ಡರ್ ಆಗಿದೆ, ಕಮಿಟಿ ಫಾರ್ಮ್ ಮಾಡ್ಬೇಕು ಅಂತ ಸರ್ಕಾರ ಕೇಳಿ ಸಹ ಇದುವರೆಗೂ ತನಿಖಾ ಅಧಿಕಾರಿಗಳನ್ನ ತನಿಖೆ ಮಾಡುವಂತ ಕೆಲಸ ಮಾಡಿಲ್ಲ, ಹಾಗೆ ನಿಜವಾದ ಆರೋಪಿಗಳನ್ನ ತನಿಖೆ ಮಾಡುವಂತ ಕೆಲಸನೇ ಮಾಡಿಲ್ಲ. ಅವರು ತನಿಖೆ ಮಾಡಿರೋದು ಬರೀ ಸಾಕ್ಷಿಗಳು, ವಿಟ್ನೆಸ್ ಯಾರಾಗಿದ್ದಾರೆ ಅವ್ರನ್ನ ಮಾತ್ರ ತನಿಖೆ ಮಾಡಿ ಬಿಟ್ಟಿದ್ದಾರೆ. ಇವತ್ತು ನಮ್ಮ ನಿಮ್ಮೆಲ್ಲರ ಹೋರಾಟ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಬಂಧನ ಮಾಡ್ಲೇಬೇಕು ಅಂತ ಹೇಳಿ ಬೃಹತ್ ಮಟ್ಟದ ಒಂದು ಜಾಥಾನ ಹಮ್ಮಿಕೊಂಡಿದ್ದಾರೆ. ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯ ಮುಂದೆ ಎಲ್ಲಿ ನಮ್ಮ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿದ್ದಂತ ದೇಹ ಸಿಕ್ಕಿತ್ತು, ಅದೇ ಜಾಗದಿಂದ ಬೆಳ್ತಂಗಡಿ ತಾಲೂಕ್ ಕಚೇರಿವರೆಗೂ ಒಂದು ಬೃಹತ್ ಮೊತ್ತದ ಜಾಥಾ ಇದೆ. ಪ್ರತಿಯೊಬ್ರು ಕೈ ಜೋಡಿಸಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತೀನಿ. ನಾನು ಬರ್ತೀನಿ, ನೀವು ಸಹ ಬನ್ನಿ. ಎಲ್ಲರೂ ಸೌಜನ್ಯಳಿಗೆ ನ್ಯಾಯ ಕೊಡಿಸೋದಕ್ಕೆ ಹೋರಾಟ ಮಾಡೋಣ. Justice for Soujanya.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.